ಒಳ ಮೀಸಲಾತಿ ಜಾರಿಗಾಗಿ ಐಕ್ಯ ಹೋರಾಟ ಸಮಿತಿ ಕರೆ ನೀಡಿದ ಸಿಂಧನೂರು ಬಂದ್ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದು, ಅಂಗಡಿ ಮುಂಗಟ್ಟುಗಳನ್ನು ತೆರೆಯದಂತೆ, ಬಸ್ ಗಳನ್ನು ರಸ್ತೆಗಿಳಿಯದಂತೆ ನೋಡಿಕೊಳ್ಳುವಲ್ಲಿ ಹೋರಾಟಗಾರರು ಯಶಸ್ವಿಯಾದರು.
ಈ ಹೋರಾಟ ಉದ್ದೇಶಿಸಿ ಹಿರಿಯ ಮುಖಂಡ ಆರ್ ಬೋನವೆಂಚರ್, ಎಚ್ ಎನ್ ಬಡಿಗೇರ್ ಮಾತನಾಡಿ, ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಕುರಿತು ತೀರ್ಪು ನೀಡಿದರೂ ಕೂಡ ಜಾರಿಗೊಳಿಸುವಲ್ಲಿ ಸಿದ್ದರಾಮಯ್ಯ ವಿಳಂಬ ಧೋರಣೆ ಅನುಸರಿಸುತ್ತಿರುವುದು ಖಂಡನಾರ್ಹವಾಗಿದೆ. ರಾಜ್ಯಪಾಲರು ಯಾವುದೇ ಒಂದು ಸಣ್ಣ ವಿಷಯಕ್ಕೆ ಸಿದ್ದರಾಮಯ್ಯನವರ ಬೆನ್ನಿಗೆ ಬಿದ್ದಿದ್ದು, ಇದೇ ಸಿದ್ದರಾಮಯ್ಯ ಸರ್ಕಾರ ಎಸ್ಸಿ ವರ್ಗಕ್ಕೆ ಮೀಸಲಿಟ್ಟ ಅನುದಾನವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿಕೊಂಡಿರುವ ಬಗ್ಗೆ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದು ಪ್ರಶ್ನಿಸಬೇಕು. ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಲೇಬೇಕು. ತಪ್ಪಿದರೆ ಸಿಎಂ ಸಿದ್ದರಾಮಯ್ಯ ಕಂಡಲ್ಲಿ ಘೇರಾವ್ ಹಾಕಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಒಳ ಮೀಸಲಾತಿ ಹೋರಾಟಕ್ಕೆ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಅವರು ಬೆಂಬಲಿಸಿದರು.
ಚುನಾವಣೆ ಮುಂಚೆ, ಸುಪ್ರೀಂ ಕೋರ್ಟ್ ಆದೇಶ ಬರೋದಕ್ಕಿಂತ ಮುಂಚೆ ಈ ಸಿದ್ದರಾಮಯ್ಯ ಅವರ ಮಾತು, ಕಾಂಗ್ರೆಸ್ನವರ ಮಾತು ಈಗಿಲ್ಲ. ಬಂಧುಗಳೇ, ಚುನಾವಣೆಯ ಮುಂಚೆ ಸಿದ್ದರಾಮಯ್ಯ ಏನು ಮಾತಾಡಿದ್ದ? ಇಲ್ರಪ್ಪ, ನಾನೇ ನಿಮಗೆ ಒಳ ಮೀಸಲಾತಿ ಕೊಡೋದು, ನಾನು ಕೊಟ್ಟೆ ಕೊಡ್ತೀನಿ, ನಿಮ್ಮನ್ನ ಮುಖ್ಯವಾಹಿನಿಗೆ ಸೇರಿಸೇ ಸೇರಿಸ್ತೀನಿ, ನನ್ನ ಬಿಟ್ರೆ ನಿಮ್ಗೆ ಯಾರು ರಿಸರ್ವೇಶನ್ ಕೊಡಲ್ಲಪ್ಪ ಅಂತಿದ್ದ. ಈಗ ಮೂರು ತಿಂಗಳ ಗತಿಸ್ತಾ ಬಂದಿದೆ. ತಂತಿ ಪುಲ್ಲಲ್ಲಿ ತಾರು ಬಡಿದ ಅಂತ ನಮ್ಮನ್ನ ಮೂಲೆ ಗುಂಪು ಮಾಡಿದ್ದಾರೆ. ಸಿದ್ದರಾಮಯ್ಯ, ನಮಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಯಾವ ರೀತಿಯ ನ್ಯಾಯನೂ ಸಿಕ್ಕಿಲ್ಲ. ನೀನು ಒಂದು ಬಾರಿ ಮುಖ್ಯಮಂತ್ರಿಯಾಗಿ ಮುಗಿಸಿ ಮತ್ತೊಂದು ಬಾರಿ ಮುಖ್ಯಮಂತ್ರಿ ಆಗಿದೆಯಾ. ಈ ಒಂದು ಮಾದಿಗರ ಋಣ ತೀರಿಸ್ತಿದ್ರೆ ನಿನಗೆ ಉಳಿಗಾಲ ಇಲ್ಲ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಸಿದ್ದರಾಮಯ್ಯನವರೇ, ನಾಳೆ ಬೆಳಗ್ಗೆ ಈ ಊರಿಗೆ ನೀವು ಕಾಲಿಡ್ತಾ ಇದ್ದೀರಿ. ಸಿದ್ದರಾಮಯ್ಯ, ನಿನಗೆ ಒಂದು ಎಚ್ಚರಿಕೆಯ ಗಂಟೆ. ನಮಗೆ ವಿಶೇಷವಾಗಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ರೆ ಈ ಕಾಲಿಟ್ಟಲ್ಲೆಲ್ಲ ಕಪ್ಪು ಆಟ ಪ್ರದರ್ಶನ ಮಾಡ್ತಾ ಇದ್ದೀವಿ. ಇಷ್ಟು ಮಾತ್ರ ಅಲ್ಲ, ಇಲ್ಲಿರ್ತಕ್ಕಂಥ ಶಾಸಕರಿಗೆ ಹೇಳ್ತಾ ಇದ್ದೀವಿ, ನಿಮ್ಮ ಮನೆ ಮುಂದೆ ಧರಣಿ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅನುದಾನ ಇಲ್ಲ, ಅನುದಾನ ಇಲ್ಲ ಅಂತ ದಸರಾ ಮಾಡೋದಕ್ಕೆ ಎರಡು ಕೋಟಿ ತರ್ತೀರಿ, ಅದ್ರಂಗೆ ನಮ್ಗೆ ಅಂಬಮ್ಮನಿಗೆ ಮಾರಕ ಎರಡು ಕೋಟಿ ಕೊಡ್ರಿ, ಎಲ್ಲಮ್ಮನ ಮಾರಕ ಎರಡು ಕೋಟಿ ಕೊಡ್ರಿ, ನಮ್ಮ ಹುಡ್ರಿಗೆ ಸ್ಕಾಲರ್ಶಿಪ್ ಇರ್ಲಾರ್ದಂಗೆ ಮಾಡಿ ಮಣ್ಣು ಮುಚ್ಚಿ ಮನೆಗೆ ಕಳಿಸ್ಬಿಡ್ರಿ.
ಬಂಧುಗಳೇ.
ರಾಷ್ಟ್ರದ ಸಂಪತ್ತು ರಾಷ್ಟ್ರೀಕರಣ ಮಾಡ್ರಿ ಒಂದು, ಇಲ್ಲ ನಮಗ ಮೀಸಲಾತಿಯನ್ನು ಕೊಟ್ಟು ನಮ್ಮನ್ನ ಅಭಿವೃದ್ಧಿ ಪಡಿಸ್ರಿ ಒಂದು, ಇಲ್ಲ ಅಂದ್ರೆ ಅದಕ್ಕೆ ನಾವು ಈಗಾಗಲೇ ನಮ್ಮ ಹಿರಿಯರು ಹೇಳಿದ್ರು, ಇವತ್ತು ಸಾವಿರಾರು ಕೋಟಿ ತಮ್ಮ ವೈಭೋಗಕ್ಕಾಗಿ, ತಮ್ಮ ವರ್ಚಸ್ಸಿಗಾಗಿ ಇಲ್ಲಿ ಸಿಂಧನೂರಿನಲ್ಲಿ ಶಾಸಕರು ನಮ್ಮ ಓಟ್ಗಳನ್ನು ತಗೊಂಡಿದ್ದಾರೆ. ಅವರು ಸುಮ್ಮನೆ ಶಾಸಕರಾಗಿಲ್ಲ, ನಾವು ಓಟ್ ಹಾಕಿರೋದಕ್ಕೆ ಅವರು ಶಾಸಕರಾಗಿದ್ದಾರೆ. ಇವತ್ತು ಶಾಸಕರಾಗಿ ನಮ್ಮ ಕಮ್ಯುನಿಟಿಗಳು ಅಂದ್ರೆ ಶೋಷಿತ ಕಮ್ಯುನಿಟಿಗಳು ಯಾವ ರೀತಿಯಲ್ಲಿ ಬದುಕ್ತವೆ, ಅವರಿಗೆ ಮನೆ ಬೇಕಾ, ಸೈಟ್ಗಳು ಬೇಕಾ, ಜಾಗ ಬೇಕಾ, ಅವರಿಗೆ ಶಿಕ್ಷಣದಲ್ಲಿ ಹಾಸ್ಟೆಲ್ಗಳು ಕಟ್ಟಿ ಅವ್ರ ಮಕ್ಕಳಿಗೆ ಏನಾದ್ರು ಅಭಿವೃದ್ಧಿ ಪಡಿಸ್ಬೇಕಾ, ಇದ್ರ ಬಗ್ಗೆ ಯಾವುದ್ರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. ದಸರಾ ಮಾಡ್ತಾ ಇದಾರೆ. ಅದರಿಂದ ಏನ್ ಲಾಭ? ಹಂಪನಗೌಡ್ರೆ, ದಸರಾ ಮಾಡೋದಕ್ಕ ವೈಭೋಗ ಮಾಡೋದಕ್ಕೆ ನಿಮಗೆ ಓಟ್ ಹಾಕಿ ಎಂ ಎಲ್ ಎ ಮಾಡಿಲ್ಲ.